Honnavara ತಾಲೂಕಿನ ಸಾಲ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಂಡಾಕುಳಿಯಲ್ಲಿ ಮಾಂಸಕ್ಕಾಗಿ ನಡೆದ ಗೋವಿನ ಭೀಕರ ಹತ್ಯೆ ಘಟನಾ ಸ್ಥಳಕ್ಕೆ ಶಾಸಕ ದಿನಕರ್ ಶೆಟ್ಟಿ ಅವರು ಭೇಟಿ ನೀಡಿ ಆಕಳ ಮಾಲೀಕರು ಹಾಗೂ ಸ್ಥಳೀಯರೊಂದಿಗೆ ಘಟನೆ ಕುರಿತು ಮಾಹಿತಿ ಪಡೆದರು.
ಇಲ್ವೇ ಇಲ್ಲ ನಮ್ಗೆ. ನಮ್ಗೆ ದನ ಒಂದು ಅದಕ್ಕೊಂದು ಪಾಪ ಅಷ್ಟ ಮಾಡಿರಲ್ಲ, ಅದಕ್ಕೊಂದು ಇದು ಸಿಕ್ಬೇಕು ಹೇಳಿ. ಇನ್ನೀಗ ದನ ಬಿಡೋಕೆ ಹೆದ್ರಿಕೆ, ಜನ ಓಡಾಡೋಕೆ ಹೆದ್ರಿಕೆ, ಆ ತರ ಆಯ್ತದ. ಇನ್ನು ಆ ತರ ಹೌದು, ಅವ್ರಿಗೆ ಏನಾರು ಒಂದು ಶಿಕ್ಷೆ ಆಗ್ಬೇಕು.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕರು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಅಲ್ಲೋಲ ಕಲ್ಲೋಲ ವಾತಾವರಣ ನಿರ್ಮಾಣವಾಗುತ್ತಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಆಗಿದ್ದಾರೆ. ಗೃಹ ಇಲಾಖೆ ನಾಚಿಕೆಗೇಡಿನಂತಾಗಿದೆ. ಹಿಂದೂಗಳ ಸಂಸ್ಕೃತಿಗೆ ಪದೇ ಪದೇ ಧಕ್ಕೆ ತರುವ ಕೆಲಸ ಆಗುತ್ತಿದೆ. ಬೆಂಗಳೂರಿನಲ್ಲಿ ಗೋವಿನ ಕೆಚ್ಚಲು ಕಡಿದ ಆರೋಪಿ ಮಾನಸಿಕ ಅಸ್ವಸ್ಥ ಎಂದು ಗೃಹ ಸಚಿವರು ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಾರೆ. ಸಿಎಂ, ಗೃಹ ಸಚಿವರು ಆಸ್ಪತ್ರೆಗೆ ತೆರಳಿ ಮಾನಸಿಕ ಪರೀಕ್ಷೆ ಮಾಡಿಸಿಕೊಳ್ಳಲಿ. ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಮಾಡಬೇಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಿದ್ದೇವೆ. ಈ ಕೃತ್ಯವನ್ನು ಖಂಡಿಸುತ್ತೇವೆ ಎಂದರು.
ಈಗ ರಾಜ್ಯದಲ್ಲಿ ಒಂದು ಆಕಳ ಕೆಚ್ಚಲು ಕಡಿದುವಂಥ ಪ್ರಕರಣ ಮಾಸುವ ಮುನ್ನವೇ ಈ ಒಂದು ಕವಲಕ್ಕಿಯಲ್ಲಿ ಒಂದು ಗೋವಿನ ಹತ್ಯೆ ನಡೆದಿದೆ ಭೀಕರವಾಗಿ ಕೊಂಡಾಕೋಳಿಯಲ್ಲಿ. ತಾವು ಈ ಬಗ್ಗೆ ಏನು ಹೇಳ್ತೀರಿ?
ಕರ್ನಾಟಕ ರಾಜ್ಯ ಮೊದಲು ಭಾಳ ಒಳ್ಳೆಯ ರಾಜ್ಯ ಅನ್ನುವಂಥದ್ದು ಇಡೀ ನಮ್ಮ ದೇಶದಲ್ಲಿ ಇದ್ದಂಥ ಒಂದು ಹೆಸರುವಾಸಿಯಾದಂಥ ರಾಜ್ಯ ಕರ್ನಾಟಕ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲವಾದಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಆಗಿಬಿಟ್ಟಿದ್ದಾರೆ ಅವರು. ಅದರ ನಂತರ ಗೃಹ ಇಲಾಖೆ ನಾಚಿಕೆಗೇಡು ಗೃಹ ಇಲಾಖೆ ಆಗಿದೆ. ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲದೇ ಇದ್ದಂಥ ಗೃಹ ಇಲಾಖೆ, ಗೃಹ ಸಚಿವರು ಯಾವುದೇ ಒಂದು ವಿಷಯವನ್ನು ಈ ರೀತಿ ಬಂದಂಥ ಸಂದರ್ಭದಲ್ಲಿ ಅವರ ಉತ್ತರ ತನಗೇನೂ ಗೊತ್ತಿಲ್ಲ, ತಾನು ವಿಷಯವನ್ನು ತಿಳ್ಕೊಂಡು ಪರೀಕ್ಷೆ ಮಾಡಿ ಆಮೇಲೆ ವಿಷಯವನ್ನು ಹೇಳ್ತಾನೆ ಅನ್ನುವಂಥ ಮಾತನ್ನು ಪ್ರತಿ ಹಂತದಲ್ಲೂ ಅವರು ಹೇಳ್ತಾ ಇರೋದನ್ನು ನಾವು ಕಂಡಿದ್ದೇವೆ. ನಮಗೆ ಬೇಸರ ಅನ್ನಿಸ್ತಾ ಇದೆ. ನಮ್ಮ ದುರಾದೃಷ್ಟಕ್ಕೆ ಇಂಥ ಒಂದು ಗೃಹ ಸಚಿವರು, ಗೃಹ ಇಲಾಖೆ ಜೊತೆಗೆ ಮುಖ್ಯಮಂತ್ರಿಗಳು ಪ್ರತಿ ಹಂತದಲ್ಲಿ ಈ ರೀತಿಯ ಒಂದು ಉತ್ತರ ಹೇಳುವಂಥದ್ದು, ಒಬ್ಬ ಹೇಡಿ ಮುಖ್ಯಮಂತ್ರಿ, ಹೇಡಿ ಆದ ಗೃಹ ಸಚಿವರು. ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಒಂದು ಆಕಳದ ಕೆಚ್ಚಲನ್ನು ತೆಗೆದು ಕಡಿದು ಹೋಗಿದ್ರು.
ಕಡೆ.
ಅದಕ್ಕೆ ಜಮೀರ್ ಬಂದು 3 ಲಕ್ಷ ರೂಪಾಯಿನ ಕೊಟ್ಟೋಗಿದ್ದಾರೆ ಅನ್ನುವಂಥದ್ದನ್ನು. ದುಡ್ಡು ನಮಗೆ ಅವಶ್ಯಕತೆ ಇಲ್ಲ, ನಾವೆಲ್ಲ ಹಿಂದೂ ಒಂದಾಗಿ ಇರ್ತೇವೆ. ನಮ್ಮ ಸಂಸ್ಕೃತಿ ಇಲ್ಲಿ ನಮ್ಗೆ ಉಳಿಬೇಕಾಗಿದೆ. ಈಗ ಬೇರೆ ಏನು ನಾವು ಅವರಿಂದ ಅಪೇಕ್ಷೆ ಪಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರದಿಂದ. ನಮ್ಮ ಸಂಸ್ಕೃತಿಗೆ ಧಕ್ಕೆ ಬರುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಮುಖ್ಯಮಂತ್ರಿ ಅವರಿಂದ ಆಗ್ತಾ ಇದೆ. ಅವರ ಸಚಿವರಿಂದ ಇಂಥ ಒಂದು ಹೇಯವಾದಂಥ ಕೃತ್ಯ. ಮೊನ್ನೆ ಅಲ್ಲಿ ಹಿಡಿದವಾಗ, ಆಕಳ ಕೆಚ್ಚಲನ್ನು ಕಟ್ ಮಾಡಿದವಾಗ ಮಾನಸಿಕ ಅಸ್ವಸ್ಥ ಇದ್ದಾನೆ ಅನ್ನುವಂಥದ್ದನ್ನು, ಮಾನಸಿಕ ಅಸ್ವಸ್ಥ ಮುಖ್ಯಮಂತ್ರಿಗಾಗಿದೆಯೋ ಅಥವಾ ಗೃಹ ಸಚಿವರಿಗೆ ಮಾನಸಿಕ ಅಸ್ವಸ್ಥ ಆಗಿದೆಯೋ ಅನ್ನುವಂಥದ್ದನ್ನು ಅವರು ಬಹಿರಂಗಪಡಿಸಬೇಕು ಅನ್ನುವಂಥದ್ದನ್ನು.
ನಂತರ honnavara ಪೊಲೀಸ್ ಠಾಣೆಗೆ ತೆರಳಿದ ಶಾಸಕರು ಸಿಪಿಐ ಸಿದ್ದರಾಮೇಶ್ವರ, ಪಿಎಸ್ಐ ಮಂಜುನಾಥ್ ಅವರೊಂದಿಗೆ ಚರ್ಚಿಸಿದರು. ಪೊಲೀಸ್ ಇಲಾಖೆಯ ಬಗ್ಗೆ ಭಯದ ವಾತಾವರಣ ದೂರವಾಗಿದೆ. ನಾವು ಕಳ್ಳರನ್ನು ತೋರಿಸಿದರೆ ಪೊಲೀಸರು ಅವರಿಗೆ ಮಾಹಿತಿ ನೀಡಿ ವಿಷಯ ಮುಟ್ಟಿಸುವ ಕೆಲಸ ಮಾಡುತ್ತಾರೆ. ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಶಾಸಕರು ಖಾನ್ಗಳಾಗಿದ್ದಾರೆ ಎಂದರು.
ಉಳಿದಿದ್ದೆಲ್ಲ ಬಿಡ್ರಿ, ಉಳಿದಿದ್ದೆಲ್ಲ ನೀವು ಇಸ್ಪೀಟ್ ಮಂಡನ, ಸರಾಯಿದ ಮತ್ತು ಸ್ಯಾಂಡಿಂದ ಅದೆಲ್ಲ ಸ್ವಲ್ಪ ಬಿಟ್ಟಾಕಿ, ಅದು ಬಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ರಿ. ಒಂದ್ಸರಿ ನೀವು ಇದು ಮಾಡಿದ್ರ ನೀವು ಆಮೇಲೆ ನಿರಾಳಾಗಿರ್ತೀರಿ. ಆಮೇಲೆ ನೀವು ಮತ್ತೆ ನಿಮ್ದು ಸ್ಯಾಂಡಿನ ಸರಳ ನೀವು ಹೋಗ್ರಿ.
ಈಗ ಏನಾಗಿದೆ, ಮನೆ ಹತ್ರ ಕೊಟ್ಟಿಗೆಯಲ್ಲಿ ಬಂದು ತೊಗೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಎಲ್ಲಿ ಬೇರೆ ಕಡೆ ಅಲ್ಲ, ಇಲ್ಲೇ ನಮ್ಮ ವೆಂಕಟರಮಣ ನಮ್ಮ ದೇವಸ್ಥಾನ ಇದೆ, ಸ್ವಲ್ಪ ಮುಂದೆ ಒಬ್ಬ ಮನೆಯಲ್ಲಿ ಅಲ್ಲೊಂದು ಕಂಪ್ಲೀಟ್ ಆಗಿದೆ. ಇವರು ಇವಂದೇ ಆಕಳು ಬಾಜಾರಲ್ಲಿ ಅದು CCTV footage ತೆಗೆದು ಲಾಸ್ಟ್ ಟೈಮ್ ತೆಗೆದು ಕೊಟ್ಟಿದ್ದೇವೆ.
ನಮ್ಮದು ನಾನು ಕಂಪ್ಲೇಂಟ್ ಮಾಡಿದ್ದೇನೆ ಹೋದ ಸಲ ಒಂದು ವರ್ಷದಿಂದ. CCTV ಇಬ್ರು ಆಗಿಲ್ಲ ಸರ್.
CCTV footage
ನಂಬರ್ ಪ್ಲೇಟ್ ಬೇಕು, ಅದು ನಂಬರ್ ಪ್ಲೇಟ್ ಬೇಕು.
ನಂಬರ್ ಪ್ಲೇಟ್ fake
ಈಗ ಇವರೆಲ್ಲ ಸರ್, ಈಗ ಅವರೆಲ್ಲ ನನಗೆ ಫೋನ್ ಮಾಡ್ತಾರೆ ಸರ್, ರೆಸ್ಪಾನ್ಸ್ ಮಾಡಿದ್ದೀವಿ.
ಹೌದು ಹೌದು
ಯಾರು ಫೋನ್ ಮಾಡಿದ್ರು ಕೂಡ ನೈಟ್ ರೆಸ್ಪಾನ್ಸ್ ಮಾಡಿದ್ದೀವಿ.
ಹೌದು ಸರ್, ಹೌದು.
ಹಾಗೆ ತಾವು ಯಾರು ಕೂಡ ಕಾಲ್ ಮಾಡೋ ಸಂದರ್ಭದಲ್ಲಿ ನಾವು ಕೂಡ ರೆಸ್ಪಾನ್ಸ್ ಮಾಡ್ತೀವಿ, ಪ್ರಿಕಾಷನ್ ತೊಗೊಳ್ತೀವಿ ಸರ್.
ನೈಟ್ ಮಾತ್ರ ಸರ್ ಒಂದ್ 2-3 ಗಂಟೆಗೆ ಅವ್ರದ್ದು ಆಕ್ಟಿವಿಟೀಸ್ ಭಾಳ ನಡೀತಾ ಇದೆ.
ನೈಟ್ ಅಲ್ಲ, ನೀವೆಲ್ಲ ನನಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಾವು ರೆಸ್ಪಾನ್ಸ್ ಮಾಡೋಕೆ ರೆಡಿ ಇದ್ದೀವಿ. ಬಟ್ ನಾವು ಕೂಡ ಈಗ ಏನು ಮೊನ್ನೆ ಮತ್ತೆ ಸ್ಟೇಷನ್ಗೆ ಹೋಗಿ ಕೊಟ್ಟಿದ್ದಾರೆ ಸರ್.
ಕೂಡ ರೇಟ್ ಜಾಸ್ತಿ ಆಗುತ್ತೆ.
ಅದು ಸರ್.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಾಲಚಂದ್ರ ನಾಯ್ಕ್, ಸದಸ್ಯರಾದ ರಜನಿ ನಾಯ್ಕ್, ನಾಗೇಶ್ ಗೌಡ, ಬಿಜೆಪಿ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯ ವಿಜಯ್ ಕಾಮತ್, ಸುಭಾಷ್ ಹರಿಜನ್, ವಿನೋದ್ ಮೇಸ್ತ, ಮುಖಂಡರಾದ ರಾಜೇಶ್ ಭಂಡಾರಿ, ಎಸ್ಜಿ ಹೆಗಡೆ, ಮುರಳೀಧರ್ ಗಾಯ್ತೊಂಡೆ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.